ಜಾಲ ದೊಡ್ಡ ಮಟ್ಟದಲ್ಲಿ ಹಬ್ಬಿದೆ. ಬಿಟ್ ಕಾಯಿನ್ಸ್ಗಳ ಮೂಲಕ ಈ ವ್ಯವಹಾರವನ್ನು ಅಂತರ್ಜಾಲ ಮಾಡ್ತಿದ್ದಾರೆ ಬೇರೆ ಬೇರೆ ದೇಶಗಳಿಂದ. ಆದರೂ ಜರ್ಮನಿ ಲಿಂಕ್ ಇದೆ ಅಂದಾಗ ಬಹುಶಃ ಆಗಿದ್ರೆ ಸ್ಯಾಂಡಲ್ವುಡ್ಗೆ ಹೇಗೆ ಲಿಂಕ್ ಇದೆ, ಸ್ಯಾಂಡಲ್ವುಡ್ನಲ್ಲಿ ಯಾರಿಗೆ ಲಿಂಕ್ ಇದೆ, ನಟ ನಟಿಯರು ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ ಯಾರು ಹೇಗೆ, ಎನ್ಕ್ವೈರಿಯಿಂದ ಮತ್ತಷ್ಟು ಮಾಹಿತಿಯ ಹೊರಗೆ ಬರಬೇಕು. ಆದರೆ ಈ ಬಿಟ್ ಕಾಯಿನ್ಸ್ ಅಫ್ಕೋರ್ಸ್ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಅದಕ್ಕೆ ಮಾನ್ಯತೆ ಇಲ್ಲ. ಅದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಲಿ ಅಥವಾ ವಿತ್ತ ಸಚಿವಾಲಯದಾಗಲಿ ಇದುವರೆಗೂ ಕೂಡ ಅಫಿಷಿಯಲ್ ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲ. ಆದರೆ ಇದೆಲ್ಲವೂ ಕೂಡ ಆನ್ಲೈನ್ ನಡೆಯುತ್ತೆ, ಕಣ್ಣಿಗೆ ಕಾಣುವುದ ಕಾಣುವುದಿಲ್ಲ ಈ ಬಿಟ್ ಕಾಯಿನ್ಸ್ಗಳು. ಯಾಕಂದ್ರೆ ಇದು ಡಿಜಿಟಲ್ ಕರೆನ್ಸಿ, ಆ ಮೂಲಕ ಎಕ್ಸ್ಚೇಂಜ್ ಮಾಡ್ತಾರೆ, ಅದು ಡಾಲರ್ಸ್ಗೆ ಕನ್ವರ್ಟ್ ಆಗುತ್ತೆ, ಅದಾದ್ಮೇಲೆ ಆಯಾ ದೇಶದ ಕರೆನ್ಸಿಗಳಿಗೆ ಕನ್ವರ್ಟ್ ಆಗುತ್ತೆ. ಇದೆಲ್ಲವೂ ಕೂಡ ನಡೆಸ್ತಾರೆ. ನಮ್ಮ ದೇಶದಲ್ಲಿ ಸರಿಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಕೇಳ್ತಾ ಇರುವಂತಹ ಪದ ಇದು ಬಿಟ್ ಕಾಯಿನ್ಸ್, ಬಿಟ್ ಕಾಯಿನ್ಸ್, ಬಿಟ್ ಕಾಯಿನ್ಸ್ ಅಂತ. ಆ ಕ್ರಿಪ್ಟೋ ಕರೆನ್ಸಿಗಳ ಹಲವಾರು ದೇಶದಲ್ಲಿ ಮಾನ್ಯತೆ ಇದೆ. Because ಬೇರೆ ಬೇರೆ ಆಯಾಮದಲ್ಲಿ ಅದು ವೀಸಾ ಆಗಲಿ ಮಾಸ್ಟರ್ ಕಾರ್ಡ್ಸ್ಗಳಾಗಲಿ ಅವರೆಲ್ಲರೂ ಕೂಡ ಕ್ರಿಪ್ಟೋ ಕರೆನ್ಸಿಗಳನ್ನ ಕನ್ವರ್ಟ್ ಮಾಡ್ತಾರೆ, ಅದನ್ನ ಬ್ಯಾಂಕುಗಳ ಮೂಲಕ ಅಫಿಷಿಯಲ್ ಆಗಿ ನಡೆಸ್ತಾರೆ, ಅದು ಬೇರೆ ವಿಚಾರ. ಬಟ್ ಈ ತರ ಮಾನ್ಯತೆ ಇಲ್ಲದೇ ಇರುವ ಸಂದರ್ಭದಲ್ಲಿ ಆನ್ಲೈನ್ನಲ್ಲಿ ಈ ಈ ಬಿಟ್ ಕಾಯಿನ್ಸ್ಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ದಂಧೆ ಶುರುವಾಗಿದೆ. ಆ ಆ ರೀತಿ ಇಡೀ ನೆಟ್ವರ್ಕ್ನ ಕಂಡುಹಿಡಿಬೇಕು. ಆ ನೆಟ್ವರ್ಕ್ ಮೂಲಕ ಗೊತ್ತಾದ್ರೆ ಬೇರೆ ಹುಡುಕಕ್ಕೆ ಸಾಧ್ಯ. ಅಲ್ಲಿಂದ ನೇರವಾಗಿ ಸ್ಯಾಂಡಲ್ವುಡ್ ಲಿಂಕ್ ಇದೆ ಅನ್ನೋದು ಈಗ ದೊಡ್ಡ ಮಟ್ಟದ ಆತಂಕದ ವಿಚಾರ. ನನ್ನ ಸಹೋದ್ಯೋಗಿ ಮುನಿರಾಜು ಲೈವ್ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಎನ್ಕ್ವೈರಿ ನಡೀತಾ ಇದೆ ಈಗ. ಸ್ಯಾಂಡಲ್ವುಡ್ಗೆ ಎಲ್ಲಿಂದ ಲಿಂಕು, ಹೇಗೆ ಸಪ್ಲೈ ಆಗುತ್ತೆ, ಅಲ್ಲಿಗೆ ಇನ್ನೊಬ್ರು ಯಾರಾದ್ರೂ ಮಧ್ಯವರ್ತಿಗಳಿದ್ದಾರಾ? Because bit coins ಅಂದಾಗಲೇ ಮಧ್ಯವರ್ತಿಗಳ ಜಾಲ ದೊಡ್ಡ ಮಟ್ಟದಲ್ಲಿರುತ್ತೆ, ಅವ್ರು ದೊಡ್ಡ ಮಟ್ಟದಲ್ಲಿ ದುಡ್ಡು ಮಾಡ್ತಿರ್ತಾರೆ. ಒಂದು ಬಿಟ್ ಕಾಯಿನ್ is equal to ತುಂಬಾ ದೊಡ್ಡ ದೊಡ್ಡ ಲಕ್ಷಗಟ್ಟಲೆ ದುಡ್ಡು. ಸೊ ಆ ಲಿಂಕ್ ಎಲ್ಲಿ ಸಿಗ್ತಾ ಇದೆ?
ಹರೀಶ್, ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತದ್ದು ಬಿಟ್ಕಾಯಿನ್ ಮುಖಾಂತರ ಅಂತ ಹೇಳಿ ಈಗ ತನಿಖೆಯಿಂದ ಗೊತ್ತಾಗಿರುವಂತದ್ದು. ಯಾಕೆಂದ್ರೆ ಬಿಟ್ಕಾಯಿನ್ ಮುಖಾಂತರವೇ ಇವರು ಈ ಒಂದು ದೊಡ್ಡ ಮಟ್ಟದ ಒಂದು ಮಾದಕ ವಸ್ತುವನ್ನ bengaluru ತನಕ ತರೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ಈಗ ಗೊತ್ತಾಗಿದೆ. ಏನು ಬಾ ಬಿಟ್ಕಾಯಿನ್ ಅನ್ನು ಪರ್ಚೇಸ್ ಮಾಡಿ ಅದಕ್ಕೆ ಅಲ್ಲೇ ಒಂದು ಬೆಲೆ ಬೆಲೆ ಕೊಟ್ಟು ಆ ಮುಖಾಂತರ ಏನು ಇಂಟರ್ನ್ಯಾಷನಲ್ ಪೋಸ್ಟ್ ಮುಖಾಂತರ ಒಂದು ಇಲ್ಲಿಗೆ ಒಂದು ಎಂ ಡಿ ಎಂ ಎ ಮತ್ತೆ I S D ಒಂದು ಮಾದಕ ದ್ರವ್ಯಗಳನ್ನ ಇಲ್ಲಿಗೆ ತರೋದಕ್ಕೆ ಇವರು ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರುವಂತದ್ದು. ಆದ್ರಿಂದ ಈಗ ಎನ್ ಸಿ ಬಿ ಅಧಿಕಾರಿಗಳು ಸಹ ಒಂದು ಇದ್ರ ಬಗ್ಗೆ ಕೂಲಂಕುಷವಾಗಿ ಸುಮಾರು ಒಂದು ವಾರ ಕಾಲ ಇದ್ರ ಬಗ್ಗೆ ಒಂದು ತನಿಖೆಯನ್ನ ಮಾಡಿದ್ದಾರೆ. ಮತ್ತೆ ಒಂದು ವಾರ ಪ್ರತಿಯೊಬ್ಬರ ಚಲನವಲನವನ್ನು ಸಹ ಒಂದು ಅಬ್ಸರ್ವ್ ಮಾಡಿ ಇದು ಯಾವ ರೀತಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು Drugs ಅನ್ನ ತರಿಸಿದ್ದಾರೆ ಅನ್ನೋದನ್ನ ತನಿಖೆಯಿಂದ ತನಿಖೆ ಪತ್ತೆ ಮಾಡಿ ಕೊನೆಗೆ ಈ ಮೂವರನ್ನ ಬಂಧಿಸಿರುವಂತದ್ದು. ಈ ಮೂವರು ಸಹ ಒಂದು Drugs ಅನ್ನ ಬೇರೆ ಹೊರ ದೇಶಗಳಿಂದ ತರಿಸಬೇಕಾದ್ರೆ ಒಂದು ಬಿಟ್ಕಾಯಿನ್ ಅನ್ನ ಬಳಸಿ ಅಲ್ಲಿ ಒಂದು ಒಂದು ವ್ಯವಹಾರನ ಮಾಡಿರುವಂತದ್ದು ಸಹ ಗೊತ್ತಾಗಿದೆ. ನಂತರ ಆ ಮೂಲಕ ಒಂದು ಇಂಟರ್ನ್ಯಾಷನಲ್ ಪೋಸ್ಟ್ ಅಲ್ಲಿ ಈ ಎಂ ಡಿ ಎಂ ಎ ಮತ್ತೆ I S D ಅನ್ನ ತರಿಸ್ಕೊಂಡು ಅವರು ಇಲ್ಲಿ ಅದನ್ನ ಸೇಲ್ ಮಾಡ್ತಾ ಇದ್ರು ಅನ್ನೋದು ಸಹ ಈಗ ತಿಳಿದು ಬಂದಿರುವಂಥದ್ದು. ಮತ್ತೆ ಅದೇ ರೀತಿ ಏನು Sandalwood ಏನಿದೆ, ಈ ಒಂದು Sandalwoodಗೂ ಸಹ ಈ ಬಿಟ್ಕಾಯಿನ್ ವ್ಯವಹಾರ ಗೊತ್ತಿತ್ತ, ಮತ್ತೆ ಅವರು ಸಹ ಇದೇ ರೀತಿ ಒಂದು ವ್ಯವಹಾರವನ್ನು ಮಾಡಿ ಒಂದು Drugs ಅನ್ನ ಪಡ್ಕೊಳ್ತಿದ್ರ ಅನ್ನೋ ಒಂದು ಅನುಮಾನಗಳು ಸಹ ಉಂಟಾಗ್ತಿರೋ.
No, not necessary ಮುನಿರಾಜು. Sandalwoodಗೆ ಬಿಟ್ಕಾಯಿನ್ಸ್ ವ್ಯವಹಾರ ಗೊತ್ತಿಲ್ಲದೆ ಇದ್ರು ಇಲ್ಲಿ ಯಾರು ತರಿಸ್ಕೋತಾರೆ ಅವರು ಗೊತ್ತಿದ್ರೆ ಸಾಕು, ಇಲ್ಲಿ ನಮ್ಮ ಕರೆನ್ಸಿ ವರ್ಕ್ ಆಗುತ್ತಲ್ಲ. ಬಟ್ Sandalwoodಗೆ ಏನ್ ಡೈರೆಕ್ಟ್ ಆಗಿ ಇದೇ ನಟ, ಇದೇ ನಟಿ, ಇದೇ ಮ್ಯೂಸಿಕ್ ಡೈರೆಕ್ಟರ್ಸ್ ಅಂತ ಕೊಡದೆ ಹೋದರು ಇನ್ಯಾರೊಬ್ರು ಲಿಂಕ್ ಇರುತ್ತಲ್ಲ ಅಲ್ಲಿಗೆ ತಲುಪಿಸೋದಕ್ಕೆ, ಆ ಥರದ್ದು ಏನಾದ್ರೂ ಇದೆಯಾ?
ಹರೀಶ್, ಈಗಾಗಲೇ ಆಕೆಯ ಮೊಬೈಲ್ನಲ್ಲಿ ಸಾಕಷ್ಟು ಹೆಸರುಗಳು ಪತ್ತೆ ಆಗಿದೆ ಅಂತೇಳಿ ಅಧಿಕಾರಿಗಳು ಈಗ ಒಂದು ಮಾಹಿತಿಯನ್ನ ಕೊಟ್ಟಿರುತ್ತದೆ.
ಓ
ಯಾಕಂದ್ರೆ ಆಕೆ ಪ್ರತಿಯೊಬ್ಬರ ಜೊತೆ ಒಂದು ಲಿಂಕ್ ಅನ್ನ, ಸಂಪರ್ಕವನ್ನ ಇಟ್ಕೊಂಡಿದ್ದಾಳೆ.
ಹ್ಮ್
ಯಾರಿಗೆ ಒಂದು Drugs ಕೊಡಬೇಕು ಮತ್ತೆ ಯಾರು ತನ್ನಿಂದ ತನ್ನ ಕಸ್ಟಮರ್ ಇದ್ರು ಅವ್ರ ಜೊತೆ ಒಂದು ನಿರಂತರ ಸಂಪರ್ಕದಲ್ಲಿದ್ಲು ಅಂತೇಳಿ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ಆಕೆಯ ಹಿನ್ನೆಲೆ ಏನು, ಆಕೆಗೂ ಏನು ಚಿತ್ರರಂಗಕ್ಕೂ ಯಾವ ರೀತಿ ನಂಟಿತ್ತು, ಅಥವಾ ಆಕೆ ಒಂದು ಈ ಒಂದು ಮಾದಕ ಒಂದು ಜ ಮಾದಕ ವಸ್ತುಗಳನ್ನು ಸಪ್ಲೈ ಮಾಡುವಂತ ಒಂದು ಕಿಂಗ್ ಪಿನ್ ಅಷ್ಟೇನಾ ಅಥವಾ Sandalwood ಜೊತೆ ಆಕೆಗೂ ನಂಟಿತ್ತ ಅನ್ನೋದ್ರ ಬಗ್ಗೆ ಸಹ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಈಗ ಆಕೆ ಮೊಬೈಲ್ನಲ್ಲಿ ಸಿಕ್ಕಿರುವಂತಹ ಸಾಕಷ್ಟು ಹೆಸರುಗಳನ್ನ ಇಟ್ಕೊಂಡು ಒಂದು ಪರಿಶೀಲನೆ ಮಾಡಿದಾಗ ಅದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಮತ್ತೆ ನಟ ನಟಿಯರು ಸಹ ಈಗ ಸಿಕ್ಕಾಕೊಂಡಿರುವಂಥದ್ದು. ಮತ್ತೆ ಅವರನ್ನು ಸಹ ಒಂದು ಪೋ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಸಹ ಇದೆ. ಯಾಕಂದ್ರೆ ಇದು ಅಂತಾರಾಷ್ಟ್ರೀಯ ಮಟ್ಟದ ಒಂದು Drugs ಜಾಲ ಆಗಿರೋದ್ರಿಂದ ಇದು ಇನ್ನು ಸಾಕಷ್ಟು ಮುಂದೆ ಇದು ಡೆವಲಪ್ ಆಗುವಂತ ಸಾಧ್ಯತೆಗಳಿರೋದ್ರಿಂದ ಅಧಿಕಾರಿಗಳು ಅನಿಕಾಳನ್ನ ಹೆಚ್ಚಿನ ಒಂದು ವಿಚಾರಣೆಯನ್ನು ಸಹ ಮಾಡ್ತಾ ಇದ್ದಾರೆ. ಹರೀಶ್
ಅಂದ್ರೆ ಬರೀ ನಮ್ಮ Sandalwood ಮಾತ್ರ ಅಥವಾ ದಕ್ಷಿಣ ಭಾರತದ ಬೇರೆ ಬೇರೆ ಕಡೆ ಕೂಡ ಟ್ರ್ಯಾಕಿಂಗ್ ನಡೀತಾ ಇದೆಯಾ? ಅಲ್ಲೂ ಕೂಡ ಈ ತರದ ಆಗಿದೆ ಅನ್ನೋದೇನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ?
ಹರೀಶ್ ಈಗಾಗಲೇ ಇದು ಮುಂಬೈ ಮತ್ತೆ ಬೆಂಗಳೂರಿಗೆ ಲಿಂಕ್ ಪಡ್ಕೊಂಡಿರೋದ್ರಿಂದ ಮುಂಬೈನಲ್ಲೂ ಸಹ ಸಾಕಷ್ಟು ಮಂದಿಗೆ ಇದು Drugs ಸಪ್ಲೈ ಆಗಿರೋ ಬಗ್ಗೆ ಒಂದು ಈಗ ಅಧಿಕಾರಿಗಳೇ ಒಂದು ಪ್ರೆಸ್ ನೋಟ್ನಲ್ಲಿ ವ್ಯಕ್ತಪಡಿಸಿದ್ದಾರೆ. ಎರಡು ಎರಡು ಕಡೆ ಒಂದು ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು. ಎರಡು ಕಡೆ ಕಾರ್ಯಾಚರಣೆ ವೇಳೆ ಮುಂಬೈ ಮತ್ತೆ ಬೆಂಗಳೂರಿನಲ್ಲಿ ಈ ಒಂದು ಇಂಟರ್ನ್ಯಾಷನಲ್ Drugs ಜಾಲ ಪತ್ತೆಯಾಗಿರುವಂಥದ್ದು. ಏನು ಜರ್ಮನಿಯಿಂದ ಒಂದು ಬಿಟ್ ಕಾಯಿನ್ ಮುಖಾಂತರ Drugs ಅನ್ನ ತರಿಸ್ತಾ ಇದ್ರು, ಅದನ್ನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಅದನ್ನ ಮಾರಾಟ ಮಾಡ್ತಿದ್ರು ಅಂತೇಳಿ ತಿಳಿದು ಬಂದಿರೋದ್ರಿಂದ ಬೆಂಗಳೂರಿನಲ್ಲಿ ಈ ಮೂವರು ವ್ಯಕ್ತಿಗಳು ಇದನ್ನ ಬೇರೆ ಬೇಕಾದಂತವ್ರಿಗೆ ಸಪ್ಲೈ ಮಾಡುವಂತ ಕೆಲಸವನ್ನ ಮಾಡ್ತಿದ್ರು.
Right Muniraju, thank you so much ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ.
ಈಗಾಗಲೇ ಮುಂಬೈ.
ಎನ್ಕ್ವೈರಿ.